Honnavar ತಾಲೂಕಿನ ಕಡತೋಕಾ ಗ್ರಾಮದ ಜಡ್ಡಿಗದ್ದೆಯಲ್ಲಿ ಚಿರತೆ ದಾಳಿ ಹಿನ್ನೆಲೆ ಇದೀಗ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಸೆರೆ ಹಿಡಿಯಲು ಬೋನ್ ಇರಿಸಿದ್ದಾರೆ. ಕಡತೋಕಾ ಜಡ್ಡಿಗದ್ದೆಯ ನಿವಾಸಿ ಎಸ್ಎನ್ ಭಂಡಾರಿ ಅವರಿಗೆ ಸೇರಿದ ಗುಳಿಯ ಮೇಲೆ ಚಿರತೆ ದಾಳಿ ಮಾಡಿ ಭಾಗಶಃ ತಿಂದಿರುವ ಘಟನೆ ಸೋಮವಾರ ಬೆಳಕಿಗೆ ಬಂದಿತ್ತು. ಮನೆಯ ಹತ್ತಿರದಲ್ಲೇ ಇದ್ದ ಕೊಟ್ಟಿಗೆಗೆ ನುಗ್ಗಿ ಚಿರತೆ ದಾಳಿ ನಡೆಸಿ ಜಾನುವಾರು ಎಳೆದೊಯ್ದಿದ್ದರಿಂದ ಜಾನುವಾರು ಮಾಲೀಕರು, ಸ್ಥಳೀಯರು ಕಂಗಾಲಾಗಿದ್ದರು. ಸ್ಥಳಕ್ಕೆ ಆರ್ಎಫ್ಒ ಸವಿತಾ ದೇವಾಡಿಗ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಇಲಾಖೆಯಿಂದ ಸೂಕ್ತ ಪರಿಹಾರ ನೀಡುವ ಬಗ್ಗೆ ಜಾನುವಾರು ಮಾಲೀಕರಿಗೆ ತಿಳಿಸಿದ್ದರು. ಈ ವೇಳೆ ಜಾನುವಾರು ಮಾಲೀಕರು ಅರಣ್ಯ ಅಧಿಕಾರಿಗಳ ತರಾಟೆಗೆ ತೆಗೆದುಕೊಂಡು, ಇಂದು ನಮ್ಮ ಜಾನುವಾರು ಚಿರತೆ ದಾಳಿಗೆ ಒಳಗಾಗಿ ಮೃತಪಟ್ಟಿದೆ. ಮುಂದಿನ ದಿನಗಳಲ್ಲಿ ಮನುಷ್ಯರ ಮೇಲೂ ದಾಳಿ ಮಾಡುತ್ತದೆ. ನಮ್ಮ ಜೀವಕ್ಕೆ ಹೊಣೆ ಯಾರು? ನಮಗೆ ಪರಿಹಾರ ಬೇಡ, ಕೂಡಲೇ ಚಿರತೆ ಸೆರೆ ಹಿಡಿಯಲು ಬೋನ್ ಇರಿಸಿ ಎಂದು ಆಗ್ರಹಿಸಿದ್ದರು. ಜನರ ಆಗ್ರಹಕ್ಕೆ ಎಚ್ಚೆತ್ತ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಸೆರೆ ಹಿಡಿಯಲು ಬೋನ್ ಇರಿಸಿದ್ದಾರೆ. ಇದರಿಂದ ಇಲ್ಲಿನ ನಿವಾಸಿಗಳು ಕೊಂಚ ನಿರಾಳರಾಗಿದ್ದು, ಚಿರತೆ ಸೆರೆ ಸಿಕ್ಕರೆ ಮಾತ್ರವೇ ಅವರ ಭಯ ಸಂಪೂರ್ಣ ನಿವಾರಣೆಯಾಗುವುದು. ನಾಗರಾಜ್ ನಾಯ್ಕ್, Nudisiri news, Honnavar.